ನೋಡಿ ಫ್ರೆಂಡ್ಸ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಐಸ್ ಕ್ರೀಮ್ ಅಂತೂ ಸೂಪರಾಗಿದೆ ಅಲ್ಲ ಚಾಕ್ಲೇಟ್ ಐಸ್ ಕ್ರೀಮು. ನೀವು ಒಮ್ಮೆ ಇದೇ ಥರ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Ice cream, chocolate ice cream friends, ಎಷ್ಟು ಮಸ್ತಾಗಿ ಬಂದಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ವಾವ್, ನೋಡಿ ಅಂಗಡಿಯಲ್ಲಿ ತಂದವ್ರ ಹಾಗೇನೆ ಮಸ್ತಾಗಿ ಬಂದಿದೆ ನೋಡಿ. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಆಲ್ರೆಡಿ ಪೂಜೆದೆಲ್ಲ ಆಗಿದೆ. ಟಿವಿ ಹಚ್ಚಲಿಕ್ಕೆ ಬಂದೆ. ದೇವರ ನಾಮಗಳು ನಾನು ಬೆಳಗ್ಗೆ ಟಿವಿ ಹಚ್ಬಿಡ್ತೇನೆ. ಏನಂದರೆ ಯೂಟ್ಯೂಬಲ್ಲಿ ದೇವರದು ಸಾಂಗ್ ಬರ್ತಾವಲ್ಲ ಫ್ರೆಂಡ್ಸ್, ಅದನ್ನ ಹಚ್ಬಿಡ್ತೇನೆ. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊತೇನೆ. ಅದು ಟಿವಿ ಮನಸ್ಸು ಬಂದರೆ ಹತ್ತತ್ತೆ, ಮನಸ್ಸು ಬರದೇ ಇದ್ದರೆ ಇಲ್ಲ. ಹಾಗಾಗಿ ಟಿವಿ ಹತ್ತು ಇವತ್ತು ಫೈನಲಿ ಫ್ರೆಂಡ್ಸ್. ಹಾಗಾಗಿ ಈಗ ಅದು ಟಿವಿಗೆ ಏನಾಗಿದೆ ಗೊತ್ತಿಲ್ಲ, 2 ದಿನಕ್ಕೊಂದ್ಸತಿ 3 ದಿನಕ್ಕೊಂದ್ಸತಿ ಸ್ವಲ್ಪ ಹತ್ತತ್ತೆ, ಆಟೋಮೆಟಿಕ್ ಬಂದ್ ಆಗಿಬಿಡ್ತಾಯಿದೆ. ಅದಕ್ಕಾಗಿ ಈಗೇನೋ ಆಯ್ತು ನೋಡಿ ಫೈನಲಿ. 2 ದಿನ ಅದು ಹತ್ತಿದೇ ಇಲ್ಲ ಟಿವಿ. ಈ ಥರ ಬರುತ್ತೆ, ಮತ್ತು ಆಟೋಮೆಟಿಕ್ ತಾನೇ ಆಫ್ ಆಗ್ತಾಯಿದೆ. ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಈಗಿನ ಟಿವಿಗಳು ತುಂಬ ದಿನ ಬರೋದಿಲ್ಲ ಫ್ರೆಂಡ್ಸ್. ನಾವು ಮುಂಚೆ ತೊಗೊಂಡದ್ದು ಬಂತು ನೋಡಿ, 15 ವರ್ಷ ಬಂತು ನಮ್ಮ ಟಿವಿ, ಆಮೇಲೆ ಬರಲೇ ಇಲ್ಲ ಅದು. ಒಬ್ಬಳೇ ಇರೋದ್ರಿಂದ ನಾನು ಟಿವಿನೇ ಹಾಕ್ಬಿಡ್ತೀನಿ. ನಾನು ಈಗ ಬಟ್ಟೆ ತೊಳಿಲಿಕ್ಕೆ ಹೋಗಬೇಕಿತ್ತು, ಅದಕ್ಕಾಗಿ ದೇವರ ಭಜನೆ ಹಾಕಿ ದೇವ್ರ ಸಾಂಗ್ ಹಾಕಿ ನಾನು ಹೊರಗೆ ಹೋಗ್ಬಿಡ್ತೀನಿ. ಬರ್ತಾ ಇಲ್ಲ. ಹಾಂ, ಬಂತು ಬಂತು ಫ್ರೆಂಡ್ಸ. ಕಾಪಿ ರೈಟ್ ಬರುತ್ತೆ ಅದು, ಹಾಗಾಗಿ ಸೌಂಡ್ ಕಡಿಮೆ ಮಾಡಿದ್ದೇನೆ. ಕಾಪಿ ರೈಟ್ ಬಂದುಬಿಡುತ್ತೆ, ಏನು ಮಾಡೋದು ಫ್ರೆಂಡ್ಸ. ಈಗ ಸ್ವಲ್ಪ ಕೆಲಸ ಇದೆ, ಏನಾದರೂ ರೆಸಿಪಿ ಮಾಡಬೇಕು. ಹಾಗಾಗಿ ನೋಡಿ ಇಲ್ಲಿ ನಿನ್ನೆ ಯಜಮಾನ್ರು ನಮ್ಮಮ್ಮರು ಬಾಳೆಹಣ್ಣು ಕೊಟ್ಟಿದ್ದಾರಂತೆ, ತೊಗೊಂಬಂದಿದ್ದಾರೆ. ಇದು ಯಾವ ಬಾಳೆಹಣ್ಣು ಅಂತೇಳಿ ತೋರಿಸ್ತೇನೆ. ಇದೊಂದಿಷ್ಟು ಬಾಳೆಹಣ್ಣು ಕೊಟ್ಟಿದ್ದಾರೆ. ಇದು ನಮ್ಮ ಮನೆ ಹತ್ರ ಉಂಟಲ್ಲ ಅದೇ ಗಿಡ ಫ್ರೆಂಡ್ಸ, ಅವರಲ್ಲಿ ಅದೇ ಇದೆ. ಹಾಗಾಗಿ ಇದು ಈಗ ಬಾಳೆಹಣ್ಣು ಹಣ್ಣಾಗಬೇಕು, ಈಗ ಇದು ಕಡ್ದಿದ್ದಾರೆ. ಸ್ವಲ್ಪ ನಾನು ಇಲ್ಲಿಗ ಕೆಲಸ ಮಾಡ್ತೇನೆ. ದೇವ್ರ ಸಾಂಗ್ ನೋಡಿ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್.
ಅಭಿಷೇಕ ಸ್ಟಾರ್ಟ್ ಇದೆ ಶಿವನಿಗೆ. ಬೆಳಗ್ಗೆ ನಾನು ಸೌಂಡ್ ಕಡಿಮೆ ಮಾಡಿದ್ದೀನಿ, ಕಾಣ್ತಿರ್ಬೋದಲ್ಲ, ಸೌಂಡು ಫುಲ್ ಕಮ್ಮಿ ಮಾಡಿದ್ದೀನಿ, ಯಾಕಂದರೆ ಕಾಪಿರೈಟ್ ಬಂದುಬಿಡುತ್ತೆ ಫ್ರೆಂಡ್ಸ. ಇನ್ನೊಂದು ಏನು ಗೊತ್ತಾ, ಇಲ್ಲಿ ನಾನು ಬೆಳಗ್ಗೆನೇ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನೇನು ಮಾಡಿದ್ದೀನಿ ಅಂದರೆ, ಈಗ ಎಲ್ಲಿಯಾದರೂ ವಾಕಿಂಗ್ ಹೋಗುವಾಗ ಏಜ್ ಆದವರಾಗಲಿ ಪ್ರತಿಯೊಬ್ಬರು ಈಗ ಫೋನ್ ಯೂಸ್ ಮಾಡ್ತೀವಲ್ಲ, ಫೋನ್ ಯೂಸ್ ಮಾಡೋದ್ರಿಂದ ಫೋನ್ ಎಲ್ಲರೂ ತೊಗೊಂಡು ಹೋಗೋದು ನಾವು ಆಲ್ಮೋಸ್ಟ್ ಎಲ್ಲರಿಗೂ ಅದೊಂದು ರೂಢಿನೇ ಇದೆ, ಹೊರಗಡೆ ಹೋಗ್ಬೇಕಾದ್ರೆ ಫೋನ್ ತೊಗೊಂಡು ಹೋಗಲಿಕ್ಕೆ. ಅದಕ್ಕಾಗಿ ಈ ಥರದೊಂದು ಪ್ಯಾಕೆಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಸೈಡ್ ಹಾಕಲಿಕ್ಕೆ ಆಗುತ್ತೆ. ಇದಕ್ಕೆ ಕಸಿ ಕೂಡ ಮಾಡಿದ್ದೀನಿ ನೋಡಿ ಲಾಡಿ, ಇಲ್ಲಿ ಹಾಕಲಿಕ್ಕೆ ನಾವು ಸೈಡ್ ಅದ್ರಾಗ ಇದರಲ್ಲಿ ಏನಿಲ್ಲ, ಭಾಳ ಸ್ವಲ್ಪ ಸೈಡ್ ಇಡಲಿಕ್ಕೆ ದುಡ್ಡು ಇಡಲಿಕ್ಕೆ ಆಗುತ್ತೆ, ಮತ್ತು ಒಂದು ಮೊಬೈಲ್ ಅಷ್ಟೇ ಸಿಗ್ತದೆ, ಮತ್ತು ಬೇರೆ ಏನಿಲ್ಲ. ಇನ್ನು ಇದಕ್ಕೆ ಇದನ್ನೊಂದು ಸ್ವಲ್ಪ ಅಟ್ಯಾಚ್ ಮಾಡ್ತೇನೆ. ಹಾಗೆ ಇದು ಸಿಗುತ್ತಲ್ಲ ಜಿಟ್ಟು, ಈ ಥರದ್ದು ಕಾಣಿಸುತ್ತದಲ್ಲ ಇದು, ಇದನ್ನು ಹಚ್ಚಿಬಿಡ್ತೀನಿ. ಇದಕ್ಕೆ ಏನು ಹುಕ್ಸ್ ಆಗಲಿ ಜಿಪ್ ಆಗಲಿ, ಜಿಪ್ ಅದು ಏನೂ ಇಡಲ್ಲ ಫ್ರೆಂಡ್ಸ್, ಈ ಥರ ಆಟೋಮೆಟಿಕ ಹೊಲದು ಬಿಡ್ತೀನಿ ಈಗ. ಹಾಗಾಗಿ ಇದೆಲ್ಲ ಹೊಲಿದಿದ್ದೀನಿ. ಇದನ್ನು ಇಷ್ಟು ರೆಡಿ ಮಾಡಿ ಒಬ್ಬರ ಮರಿ ಫೋಟೋ ಬಿಡ್ಬೇಕು ನಾನೀಗ, ಅವರಿಗೆ ಫೋಟೋ ಬಿಡ್ತೀನಿ ಮೊದಲಿಗೆ. ಈ ಥರ ಆಗಿದೆ, ರೆಡಿ ಆದ ಬಳಿಕ ತೋರಿಸ್ತೇನೆ ನಾನು. ಈ ಥರ ಬ್ಯಾಗನ್ನು ನಾವು ಕೈಯಲ್ಲೇ ಹಿಡ್ಕೊಂಡು ಹೋಗಬೇಕಾಗತ್ತೆ ಆಲ್ಮೋಸ್ಟ್. ಕೈಯಲ್ಲಿ ಹಿಡ್ಕೊಂಡು ಹೋಗೋಕ್ಕಿಂತ ನಾವು ಈ ಥರ ಬಗಲಿಗೆ ಹಾಕ್ಕೊಂಡು ಹೋಗಲಿಕ್ಕೆ ಅದು ಒಳ್ಳೆಯದಾಗುತ್ತೆ ಅಂಥೇಳಿ ಈ ಥರ ಮಾಡ್ಕೋತಾ ಇದ್ದೀನಿ ಒಂದು. ಹಾಗಾಗಿ ಇಷ್ಟೆಲ್ಲ ಅನ್ನೋಕೆ ಇಷ್ಟು ಚಿಕ್ಕದು ಯಾಕಂಥೇಳಿ ಅಂದರೆ, ಇಷ್ಟು ದೊಡ್ಡದಾದರೆ ವಾಕಿಂಗ್ ಹೋಗ್ಲಿಕ್ಕಿಂತ ದೊಡ್ಡದೆಲ್ಲ ಸರಿಯಾಗಲ್ಲ. ಇದು ಆದರೆ ಹಗುರವಾಗಿದೆ. ವೇಸ್ಟ್ ಬ್ಲೌಸ್ ಪೀಸ್ ಇದು ಕೂಡ, ವೇಸ್ಟ್ ಬ್ಲೌಸ್ ಪೀಸ್ ಬರುತ್ತವಲ್ಲ, ನಾವು ಬ್ಲೌಸ್ ಎಲ್ಲ ಹೊಲಿದು ಉಳಿದಿರುತ್ತಲ್ಲ ಬಟ್ಟೆ, ಅದಕ್ಕೆ ಲೈನಿಂಗ್ ಕೊಟ್ಟು ಒಂದು 20 ಇಂಚು ಬಟ್ಟೆ ಇದ್ದರೆ ಸಾಕು, ಅಷ್ಟರಲ್ಲೇ ನಾವು ಮಾಡ್ಕೋಬೋದು. ಇದು 20 ಇಂಚು, 5 ಇಂಚು ಅಗಲ, 20 ಇಂಚು ಉದ್ದ, ಇಷ್ಟರದೇನೆ ನಾನು ಮಾಡಿದ್ದೇನೆ ಫ್ರೆಂಡ್ಸ್. ಈಗ ರೆಡಿಯಾಗಿದೆ. ಅದರದ್ದು ನಾನು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಅಂಥೇಳಿ ಅಂದರೆ ಮೆಸೇಜ್ ಹಾಕಿದರೆ ಯಾರಾದರೂ ಕಮೆಂಟ್ ಬಾಕ್ಸಲ್ಲಿ ನಾನು ನಿಮಗೆ ನೀಟಾಗಿ ಮೆಸೇಜ್ ತೋರಿಸ್ತೇನೆ ಹೇಗೆ ಹೊಲಿಬೇಕು ಅನ್ನೋದನ್ನು. ಈಗ ನನಗೆ ಅಂಥೇಳಿ ಒಂದು ಹೊಲ್ಕೊಂಡಿದ್ದೀನಿ ಹೊರಗೆ ಹೋಗಲಿಕ್ಕೆ. ಈಗ ನಾನು ಬಟ್ಟೆ ತೊಳಿಲಿಕ್ಕೆ ಹೋಗ್ತೇನೆ ಫ್ರೆಂಡ್ಸ. ಬಟ್ಟೆ ತೊಳಿಬೇಕು, ಇನ್ನೂ ಬಟ್ಟೆ ತೊಳೆದಿಲ್ಲ. ಯಜಮಾನ್ರು ಬಂದಿದ್ದಾರೆ, ಅವರಿಗೆ ತಿಂಡಿ ಕೊಡ್ತೇನೆ. ಮೊದಲಿಗೆ ಬಿಸಿಲು ಕೂಡ ಬಿದ್ದಿದೆ ಇವತ್ತು ನೋಡಿ. ಇಲ್ಲಿ ರಂಗೋಲಿ ಹಾಕಿದ್ದೇನೆ, ತುಳಸಿ ಕಟ್ಟೆ ಮುಂದೆ ಕೂಡ ಕಾಣ್ತಾ ಉಂಟಾ ನಿಮಗೆ ರಂಗೋಲಿ ನೋಡಿ. ಮಳೆಗಾಲ ಬಂದರೆ ಮಾತ್ರ ತುಳಸಿ ಕಟ್ಟೆ ಮುಂದೆ ರಂಗೋಲಿ ಹಾಕ್ಲಿಕ್ಕೆ ತುಂಬಾ ಕಷ್ಟ, ಇಲ್ಲಿ ಕೂಡ ಕಷ್ಟನೇ ಆಗುತ್ತೆ. ಈಗ ಮಳೆಗಾಲ ಎಲ್ಲ ಹೋಯ್ತಲ್ಲ ಫ್ರೆಂಡ್ಸ, ಹಾಗಾಗಿ ಹಾಕಿದ್ದೀನಿ ನೋಡಿ ಈಗ. ಅದಕ್ಕಾಗಿ ಫ್ರೆಂಡ್ಸ ಮತ್ತೆ ನಿಮಗೆ ಸಿಗ್ತೇನೆ. ನಾನು ಬಟ್ಟೆ ತೊಳ್ಕೊಂಬರ್ತೀನಿ ಮೊದಲಿಗೆ, ಬಟ್ಟೆ ತೊಳ್ಕೊಂಬಂದಮೇಲೆ ಸಿಗ್ತೇನೆ.
ನೋಡಿ ಈಗ ಫ್ರೆಂಡ್ಸ್, ಶ್ರೇಯಾ ಬಂದಿದ್ದಾಳೆ ಆಲ್ರೆಡಿ. ಬನ್ನಿ ಈಗ ಸಾಯಂಕಾಲ ಐಸ್ ಕ್ರೀಮ್, ಸಾಯಂಕಾಲ ಏನೆಲ್ಲ ಇವತ್ತು ಮೋಡ ಕವಿದ ವಾತಾವರಣ ಇರೋದ್ರಿಂದ ಈಗ ಮಧ್ಯಾಹ್ನ ಮೇಲೆ ಆಯಿತು. ಶ್ರೇಯಾ ನಾನು ಈಗ ಊಟ ಮಾಡಿದ್ದೀವಿ. ಯಜಮಾನ್ರು ಹೊರಗೆ ಹೋಗಿದ್ದಾರೆ, ಇಲ್ಲ ಅವರು ಬರಲ್ಲ, ಸಾಯಂಕಾಲ ಬರ್ತಾರೆ ಇವತ್ತು. ಹಾಗಾಗಿ ನಾನಿಲ್ಲಿ ಚಾಕ್ಲೇಟ್ ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ ಇವತ್ತು. ಇದನ್ನು ಕೂಡ ಶ್ರೇಯನ ಮಾಡ್ತಾಯಿದ್ದಾಳೆ ಚಾಕ್ಲೇಟ್ ಐಸ್ ಕ್ರೀಮ್ನು. ಬನ್ನಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೇವೆ. ಫ್ರೆಂಡ್ಸ ನೋಡಿ, ಇವತ್ತು ಚಾಕ್ಲೇಟ್ ಐಸ್ ಕ್ರೀಮ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಯಾವಾಗಲೂ ಮಾಡಿಲ್ಲ, ಫಸ್ಟ್ ಟೈಮು ಟ್ರೈ ಮಾಡ್ತಾಯಿದ್ದೀನಿ. ಶ್ರೇಯಾ ನಾನು ಒಟ್ಟಿಗೆ ಮಾಡ್ತಾಯಿದ್ದೀವಿ, ಆದರೆ ಅವಳೇ ಜಾಸ್ತಿ ಮಾಡ್ತಾಯಿದ್ಲು. ಆದರೂ ಅವಳು ಕ್ಯಾಮ್ರಾ ಮುಂದೆ ಬರಲಿಕ್ಕೆ ಇದು ಮಾಡ್ತಾಯಿದ್ಲು, ಅದಕ್ಕಾಗಿ ನಾನು ಹೇಳ್ತಾಯಿದ್ದೀನಿ. ಈಗ ಚಾಕ್ಲೇಟ್ ಐಸ್ ಕ್ರೀಮ್ ಮಾಡಲಿಕ್ಕೆ ಇಲ್ಲಿ ಸ್ವಲ್ಪ ಪದಾರ್ಥ ಇಟ್ಕೊಂಡಿದ್ದೀನಿ. ಹಾಲು, ಕೋಕೋ ಪೌಡರು ಮತ್ತು ಸಕ್ಕರೆ ಇಷ್ಟನ್ನೀಗ ತೊಗೊಂಡಿದ್ದೀನಿ. ಅದನ್ನು ಏನು ಮಾಡ್ಬೇಕಂತೇಳಿ ರೆಸಿಪಿಯಲ್ಲಿ ಕರೆಕ್ಟಾಗಿ ಬರುತ್ತೆ. ರೆಸಿಪಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ ನಮ್ಮ ಮೇಡಮ್ ಅವರು ಫ್ರೆಂಡ್ಸ, ಇದನ್ನು ಕೂಡ ಚಾಕ್ಲೇಟ್ದು ಅವಳೇ ಮಾಡ್ತಾ ಇದ್ದಾಳೆ. ಮತ್ತು ಅಮ್ಮ ನನ್ನ ಕ್ಯಾಮ್ರಾ ಮುಂದೆ ಬರಲ್ಲ ಅನ್ನಲ್ಲ, ಅವಳಿಗೆ ಗೊತ್ತಿಲ್ಲದೆ ಮಾಡ್ತಾಯಿದ್ದೀನಿ. ಗೊತ್ತೈತೆ ಅಷ್ಟೇ? ಅವಳು ಮಾತಾಡ್ಲಿಕ್ಕೆ ಆಗೋದೇ ಒಲ್ಲೆ ಅಂತಾಳೆ ಫ್ರೆಂಡ್ಸ್. ಅವಳು ಕ್ಯಾಮ್ರಾ ಮುಂದೆ ಬಂದರೆ ಏನೋ ಒಂಥರ ಮುಜುಗರ ಪಡ್ತಾಳೆ, ಅದಕ್ಕಾಗಿ ಕ್ಯಾಮ್ರಾ ಮುಂದೆ ಬಂದರೆ ಮಾತಾಡೋದಿಲ್ಲ, ತುಂಬಾ ಮಾತಾಡ್ತಾಳೆ ಅವಳು. ಈಗ ಅಲ್ಲಿ ಸಕ್ಕರೆ ಕರಗಿಸ್ತಾ ಇದ್ದಾಳೆ ಚಾಕ್ಲೇಟ್ ಐಸ್ ಕ್ರೀಮ್ ಮಾಡಲಿಕ್ಕೆ. ಕುದಿಲಿಕ್ಕೆ ಇಡಬೇಕು, ನಾನಮ್ಮ ಇದನ್ನು ಮಾಡ್ತೇನೆ ಅಂತಂದ್ಲು. ಈಗ ಫ್ರೆಂಡ್ಸ ಇಲ್ಲಿ ಕುದಿಲಿಕ್ಕೆ ಇಡಬೇಕು, ಕುದಿಸ್ಬೇಕು ಅದನ್ನು ಸ್ವಲ್ಪ ಹೊತ್ತು. ಬಿಡಮ್ಮ ಸಾಕು, ಕುದಿಸುನೇನ ಗ್ಯಾಸ್ ಮೇಲೆ ಇಡು. ಶ್ರೇಯಮ್ಮ
ಇರು.
ಜೋರಾಗಿ ಆದರೂ ಮಾತಾಡು, ಸ್ವಲ್ಪ ಕೇಳಿಸುತ್ತೆ. ನೋಡಿ ನಮ್ಮ ಮಗಳು ಮಾಡಿರೋಂಥ ಚಾಕ್ಲೇಟ್ ಐಸ್ ಕ್ರೀಮ್ ಫ್ರೆಂಡ್ಸ.
ಆಯಿತು.
ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಚಾಕ್ಲೇಟ್ ಐಸ್ ಕ್ರೀಮ್ನ. ವೆನಿಲಾ ಐಸ್ ಕ್ರೀಮ್ ಆದರೆ ಯಾವಾಗಲೂ ಸ್ವಲ್ಪ ಮಾಡ್ತೀನಿ ನಾನು, ಒಂದು 5 ತಿಂಗಳಿಗೆ ಅಥವಾ 6 ತಿಂಗಳಿಗೆ ಆದರೂ ಮಾಡ್ತೇವೆ. ಇದನ್ನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಅದಕ್ಕಾಗಿ ನೋಡಿ ಇದರದ್ದು ಕೇಕ್ ಮಾಡ್ತೇನೆ, ಚಾಕ್ಲೇಟ್ ಕೇಕು, ಆದರೆ ಐಸ್ ಕ್ರೀಮ್ ಯಾವಾಗೂ ಮಾಡಿಲ್ಲ. ನೋಡೋಣ ಫ್ರೆಂಡ್ಸ ಹೇಗೆ ಬರುತ್ತೆ ಅಂಥೇಳಿ. ಶ್ರೇಯ ಮಾಡ್ತಾಯಿದ್ದಾಳೆಲ್ಲ ಫ್ರೆಂಡ್ಸ, ಅವಳಿಗೋಸ್ಕರ ಆದರೂ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ. ಹೇಗೆ ಬಂದಿದೆ ಶ್ರೇಯ ಮಾಡಿರುವಂಥ ಐಸ್ ಕ್ರೀಮ್ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಚಾಕ್ಲೇಟ್ ಐಸ್ ಕ್ರೀಮ್ ನೋಡಿ ಇಲ್ಲಿ ರೆಡಿಯಾಗಿದೆ ಎಲ್ಲ ಮಾಡಿ. ಈಗ ಈ ಥರ ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ನಾನು ಫ್ರಿಜ್ಜಲ್ಲಿ ಇಡ್ತೇನೆ. ಇಡು ಶ್ರೇಯಮ್ಮ, ತಗೋ. ಇಲ್ಲಿ ಫ್ರಿಜ್ಜಲ್ಲಿ ನೋಡಿ ಐಸ್ ಎಲ್ಲಿರುತ್ತೆ ಅಲ್ಲಿ ಇಡಬೇಕಾಗತ್ತೆ. ಅಲ್ಲಿ ಇಡು, ಸೈಡಿಗೆ ಇಡು. ಹಾಂ, ನಿಧಾನಕ್ಕೆ ಇಡು. ಹಾಂ, ಇಡು ಒಳಗೆ. ಹಾಂ, ಆಯ್ತು ನೋಡಿ, ಇಟ್ಲು ಶ್ರೇಯ, ಹೈ ಇಟ್ಲು.
5.
5. ಹಾಗಾಗಿ ಇನ್ನು ಫ್ರೆಂಡ್ಸ್ 7ರಿಂದ 8 ಗಂಟೆಗಳ ಕಾಲ ಫ್ರಿಜ್ಜಲ್ಲೇ ಇರಲಿ ಅದು. ಮತ್ತೆ ತೋರಿಸ್ತೀನಿ. ನಿನ್ನೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇದೆ ನೋಡಿ. ಶ್ರೇಯ ಐಸ್ ಕ್ರೀಮ್ ತೆಗಿತಾ ಇದ್ದಾಳೆ ಫ್ರೆಂಡ್ಸ್ ಬೆಳಗ್ಗೆನೆ. ಅಲ್ಲ ಶ್ರೇಯ? ವಾವ್, ಓಪನ್ ಮಾಡೋಣ.
ವಾವ್ ಫ್ರೆಂಡ್ಸ್, ಮಸ್ತಾಗಿ ಬಂದಿದೆ ನೋಡಿ ಐಸ್ ಕ್ರೀಮ್, ಮಸ್ತಾಗಿದೆ ಫ್ರೆಂಡ್ಸ. ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ ಫ್ರೆಂಡ್ಸ್. ಐಸ್ ಕ್ರೀಮ್ ನೋಡಿ, ಫಸ್ಟ್ ಟೈಮ್ ಮಾಡಿದ್ದು ಶ್ರೇಯ, ಮಸ್ತಾಗಿದೆ ಐಸ್ ಕ್ರೀಮ್ ಮತ್ತು ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ನಾವು ಬೇಕ್ರಿಯಲ್ಲಿ ಅಂಗಡಿಯಲ್ಲಿ ಕೊಂಡು ತಂತಿರ್ತೀವಲ್ಲ, ಅದೇ ಥರ ಬಂದಿದೆ ನೋಡಿ. ನಿಮಗೂ ಕೂಡ ಕಾಣ್ತಿರ್ಬೋದು ಐಸ್ ಕ್ರೀಮು ನೋಡಿ, ಎಷ್ಟು ವಾವ್ ಮರಳು ಮರಳಾಗಿ ಮಸ್ತಾಗಿ ಬಂದಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಫ್ರೆಂಡ್ಸ. ಫಸ್ಟ್ ಟೈಮ್ ಮಾಡಿರೋದು. ಶ್ರೇಯಮ್ಮ ಅವಳು ತಿಂತಾ ಇದ್ಲು ಫ್ರೆಂಡ್ಸ್, ಹೊಡಿದ್ಲು, ತಗೋಬಾ ತಗೋಬಾ. ಅವಳು ತಿಂತಾ ಇದ್ಲು ಫ್ರೆಂಡ್ಸ್. ಇಲ್ಲಿ ನಾನು ವಿಡಿಯೋ ಮಾಡತ್ತಲ್ಲಿ ಹೊರಗೆ ಓಡಿದ್ಲು, ಅವಳಿಗೆ ಕೊಡ್ತೇನೆ ಇದು. ನೋಡಿ ಐಸ್ ಕ್ರೀಮ್ ತಿಂತಾ ಇದ್ದಾರೆ ಫ್ರೆಂಡ್ಸ್, ಚಾಕ್ಲೇಟ್ ಐಸ್ ಕ್ರೀಮ್. ಹೇಗಾಗಿದೆ? ನೀವು ಮಾಡಿತ್ತಾನೆ? ನೋಡಿ ಮಸ್ತಾಗಿದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೂ ಕೂಡ. First time chocolate ice cream ನಾವು ಮನೆಯಲ್ಲಿ ಮಾಡಿದ್ದು ಅಲ್ಲ. ಪ್ಲೀಸ್ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ. ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೇನೆ. ಎಂಡ್ ಮಾಡಬೇಕಾ ಇನ್ನು ನೋಡ್ತೇನೆ, ಟೈಮ್ ಇದೆ, ಆದರೆ ಆಗುತ್ತೆ, ಇಲ್ಲಾಂದರೆ ಇಲ್ಲ ಫ್ರೆಂಡ್ಸ ಅಲ್ವಾ. ಐಸ್ ಕ್ರೀಮ್ ಮಾಡಲಿಕ್ಕೆ ನಾನಿಲ್ಲಿ 1 ಕಪ್ಪು ಹಾಲು ತೊಗೊಂಡಿದ್ದೇನೆ ನೋಡಿ. ಇಲ್ಲಿ 1 ಕಪ್ಪು ಹಾಲು, ಅದಕ್ಕೆ 1/4 ಕಪ್ನಷ್ಟು ಕೋಕೋ ಪೌಡರನ್ನು ತೊಗೊಂಡಿದ್ದೇನೆ. ಅದನ್ನು ಗಾಳಿಸಿ ಹಾಕ್ಕೋಬೇಕಾಗತ್ತೆ. ಇಲ್ಲಿ ನಾವು ಈ ಥರ ಮಾಡಿಕೊಂಡು ಹಾಕಬೇಕಾಗತ್ತೆ ನೋಡಿ. ಈಗ ಗಾಳಿಸಿದ್ದೇನೆ. ಇದನ್ನು ನಾನು ಏನು ಮಾಡ್ತೇನೆ, ಮಿಕ್ಸ್ ಮಾಡ್ಕೋತೇನೆ. ಇದೆಲ್ಲದಕ್ಕೂ ಹಾಲು ಮತ್ತು ಪೌಡರನ್ನು ಮಿಕ್ಸ್ ಆಗಬೇಕು ಕರೆಕ್ಟಾಗಿ. ಮಕ್ಕಳಿಗಂತೂ ನಾವು ಮನೆಯಲ್ಲಿ ಈ ಥರ ಮಾಡಿಕೊಡೋದ್ರಿಂದ ತುಂಬ ಇಷ್ಟ ಆಗುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇಲ್ಲಿ ಮಿಕ್ಸ್ ಆದಮೇಲೆ ಈಗ ಅರ್ಧ ಕಪ್ಪು ಸಕ್ಕರೆನ ಹಾಕ್ತಾ ಇದ್ದೀನಿ. ಮೆಜರ್ಮೆಂಟಲ್ಲೇ ತೋರಿಸ್ತಾ ಇದ್ದೀನಿ. 1 ಕಪ್ ಹಾಲು, 1/4 ಕಪ್ಪು ಕೋಕೋ ಪೌಡರು ಮತ್ತು ಅರ್ಧ ಕಪ್ಪು ಸಕ್ಕರೆ. ಈಗ ಇದನ್ನು ನಾವು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಗಟ್ಟಿ ಆಗೋವರೆಗೂ ಕುದಿಸ್ಕೊಳ್ಳೋಣ. ಈಗ ನೋಡಿ ಗ್ಯಾಸ್ ಮೇಲೆ ಇಟ್ಟು ಕೈ ಬಿಡ್ಲಾರ್ದ ನಾವು ತಿರುಗಿಸ್ಕೋತ ಹೋಗಬೇಕು ಫ್ರೆಂಡ್ಸ್. ಇದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ನಮಗೆ, ತಿಕ್ಕಾಗಿ ಐಸ್ ಕ್ರೀಮ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಇದು ಸಕ್ಕರೆ ಕೂಡ ಎಲ್ಲ ಕರಗಬೇಕು ಇದ್ರೊಳಗಡೆ ಇದು ಫ್ರೆಂಡ್ಸ್. ಈ ಥರ ನಾವು ಐಸ್ ಕ್ರೀಮನ್ನು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ನೋಡಿ ಈಗ ಈ ಥರ ಗಟ್ಟಿಯಾಗಿ ಕುದಿಸ್ಕೋಬೇಕಾಗತ್ತೆ. ಈಗ ಗ್ಯಾಸನ್ನು ಕೂಡ ಆಫ್ ಮಾಡ್ಕೋತೀನಿ ನಾನು. ಆಫ್ ಮಾಡ್ಕೊಂಡು ಇದು ತಣ್ಣಗಾಗ್ಲಿಕ್ಕೆ ಬಿಟ್ಬಿಡ್ತೀನಿ. ನೋಡಿ ಇಷ್ಟು ಗಟ್ಟಿಯಾಗಿದೆ, ಇದು ತಣ್ಣಗಾಗಲಿ. ಈಗ ನೋಡಿ ವಿಫಿನ್ ಕ್ರೀಮು ಅರ್ಧ ಕಪ್ಪು ಹಾಕ್ತಾ ಇದ್ದೀವಿ. ಇದು ಕೇಕಿನ ಮೇಲೆ ಬ್ಯಾಟರ್ ಮಾಡ್ತಾರಲ್ಲ ಅದು ನೋಡಿ, ಕ್ರೀಮು ಅರ್ಧ ಕಪ್ಪು ಇಲ್ಲಿ ಸಾಕು ನಮಗೆ. ನೋಡಿ ಇಲ್ಲಿ ಅರ್ಧ ಕಪ್ಪು ವಿಫಿನ್ ಕ್ರೀಮನ್ನು ತೊಗೊಂಡಿದ್ದೀವಿ ಫ್ರೆಂಡ್ಸ್. ಇದನ್ನೀಗ ಎಲೆಕ್ಟ್ರಿಕಲ್ ಬೀಟರಿಂದ ಕ್ರೀಮನ್ನು ರೆಡಿ ಮಾಡ್ಕೊತೇನೆ ಫ್ರೆಂಡ್ಸ್. ಈಗ ಎಲೆಕ್ಟ್ರಿಕಲ್ ಬೀಟರಿಂದ ಕ್ರೀಮನ್ನು ಮಾಡ್ತೇನೆ ನೋಡಿ.
ಈ ಥರ ಕ್ರೀಮ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ವಿಪಿನ್ ಕ್ರೀಮು ನೋಡಿ ಇಷ್ಟು ಗಟ್ಟಿಯಾಗಿದೆ ಅಲ್ಲ, ಇನ್ನೂ ಇದು ಗಟ್ಟಿಯಾಗಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ನಾನು ಇದನ್ನು ಬೀಟ್ ಮಾಡ್ತೇನೆ ಈಗ. ಫ್ರೆಂಡ್ಸ್ ನೋಡಿ ಇಲ್ಲಿ ಈಗ ಈ ಥರ ಆಗಿದೆ ಕ್ರೀಮ್. ನೋಡಿ ಎಷ್ಟು ಗಟ್ಟಿಯಾಗಿ ಕ್ರೀಮ್ ಬಂದಿದೆ ಅಲ್ಲ, ಕಾಣ್ತಿರ್ಬೋದು ನಿಮಗೆ. ಇಷ್ಟು ಗಟ್ಟಿ ಆದರೆ ಈಗ ಸಾಕು. ಇದಕ್ಕೆ ಈಗ ಆರಿಸಿ ಇಟ್ಟಿರುವಂಥ ಸಿರಪ್ಪನ್ನು ಹಾಕ್ತೀನಿ, ಚಾಕ್ಲೇಟ್ ಸಿರಪ್ಪ. ಫ್ರೆಂಡ್ಸ್ ನೋಡಿ, ಇದೇ ಕ್ರೀಮಿಗೆ ನಾವು ಇಲ್ಲಿ ಮಾಡಿಟ್ಟಿರುವಂಥ ಚಾಕ್ಲೇಟ್ ಸಿರಪ್ಪನ್ನು ಹಾಕೋತಾ ಇದ್ದೀನಿ. ನೋಡಿ ಈಗ ಆರಿದೆ, ಈಗ ಚೆನ್ನಾಗಿ ನೋಡಿ ಇದು ಎಲೆಕ್ಟ್ರಿಕಲ್ ಬೀಟರಿಂದ ಈಗ ಮಿಕ್ಸ್ ಮಾಡಬೇಕು. ನೋಡಿ ಎಲ್ಲ ಮಿಕ್ಸ್ ಆದಮೇಲೆ ಈಗ ಮತ್ತೆ ನಾವು ಇಲ್ಲಿ ಐಸ್ ಕ್ರೀಮ್ ಡಬ್ಬಿಗೆ ಹಾಕೊಂಡ್ಬಿಡ್ತೇನೆ. ನೋಡಿ ಇಲ್ಲಿ ಟೈಟ್ ಇರುವಂಥ ಕಂಟೈನರ್ ಬೇಕು ನಮಗೆ. ನೋಡಿ ಇಲ್ಲಿ ಮೇಲ್ಗಡೆ ಬೇಕಾದ್ರೆ ನೀವು ಚಾಕ್ಲೇಟ ಇದನ್ನು ಹಾಕೋಬೋದು. ಫ್ರೆಂಡ್ಸ, ಇದನ್ನು 7ರಿಂದ 8 ಗಂಟೆಗಳ ಕಾಲ ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡಬೇಕು. ಈಗ 7ರಿಂದ 8 ಗಂಟೆಗಳ ಕಾಲ ನಾನು ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಬಿಡ್ತೇನೆ. ನೋಡಿ ಇಲ್ಲಿ 7ರಿಂದ 8 ಗಂಟೆಗಳ ಕಾಲ ಫ್ರಿಜ್ಜರಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೀವಲ್ಲ ಐಸ್ ಕ್ರೀಮ್. ನೋಡಿ ಚಾಕ್ಲೇಟ್ ಐಸ್ ಕ್ರೀಮ್ ಹೇಗೆ ಬಂದಿದೆ, ಸಖತ್ತಾಗಿದೆ ನೋಡಿ, ಮಸ್ತಾಗಿದೆ ಫ್ರೆಂಡ್ಸ. ಈಗ ಒಂದು ಬೌಲಿಗೆ ಸರ್ವ್ ಮಾಡಿ ತಗೋತೇನೆ. ನೋಡಿ ನೋಡಿ ಐಸ್ ಕ್ರೀಮ್ ನೋಡಿ, ವಾವ್. ನೋಡಿ ಫ್ರೆಂಡ್ಸ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಐಸ್ ಕ್ರೀಮ್ ಅಂತೂ ಸೂಪರಾಗಿದೆ ಅಲ್ಲ ಚಾಕ್ಲೇಟ್ ಐಸ್ ಕ್ರೀಮು. ನೀವು ಒಮ್ಮೆ ಇದೇ ಥರ ಮನೆಯಲ್ಲಿ ಟ್ರೈ ಮಾಡಿ. ನೋಡಿ ice cream, chocolate ice cream friends ಎಷ್ಟು ಮಸ್ತಾಗಿ ಬಂದಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ವಾವ್, ನೋಡಿ ಅಂಗಡಿಯಲ್ಲಿ ತಂದವ್ರ ಹಾಗೇನೆ ಮಸ್ತಾಗಿ ಬಂದಿದೆ ನೋಡಿ. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ.